ಈ ರೀತಿಯಲ್ಲಿ ಕಟ್ಟೆ ರೀತಿಯಲ್ಲಿ ಕಟ್ಟಿಬಿಟ್ಟು ಇದಕ್ಕೆ ಎಣ್ಣೆಯನ್ನ ಹಾಕ್ತೀವಿ.
ಹಾಂ. ಸೊ ಇದುವರೆಗೂ ಈ ಥರ ಕಟಿ ಬಸ್ತಿ ಚಿಕಿತ್ಸೆಯನ್ನು ನಾವಂತೂ ತೋರಿಸಿರಲಿಲ್ಲ. ಸೊ ಇದೇ ಮೊದಲ ಬಾರಿಗೆ ನಿಮ್ಮ ಮುಂದೆ Onscreen ಇದನ್ನು ತೋರಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
ಬ್ಯಾಕ್ ಪೇನ್ ಯಾಕೆ ಬರುತ್ತೆ ಅಂತ ಹೇಳಿ ಹೇಳಿದ್ರೆ ಈ ಸೈಡ್ಸ್ ಅಲ್ಲಿರುವಂತಹ ಮಸಲ್ಸ್ಗಳ stiffness one of the major reason ಆಗಿರುತ್ತೆ.
ಹಾಂ.
ನೀರಿನಲ್ಲಿ ಎಣ್ಣೆಯನ್ನ ಇಟ್ಟು, ಅಂದ್ರೆ ಅದು
ಓ, ಕಾವಲಿ ಮೇಲ್ಗಡೆ ನೀರು ಹಾಕಿದ್ದದು.
ಈಗ ನಾವು ಹೇಳ್ತೀವಿ ಕರಳಲ್ಲೇ ಅಬ್ಸಾರ್ಬ್ ಆಗೋದು ಅಂತ ಹೇಳಿ, ಇಲ್ಲ, skin is the largest absorbing organ in our pain.
ಎಸ್, ಹೌದು. ಹಾಂ, okay.
ಅವರಿಗೆ ಇಲ್ಲಿನೋ ಇಲ್ಲಿನೋ ಕಾಣಿಸ್ತಾ ಇದ್ರು ರೂಟ್ ಕಾಸ್ ಇಲ್ಲೇ ಇರ್ತದೆ.
ಹಾಂ, ಓಕೆ.
ನಲವತ್ತು ನಿಮಿಷದ ಒಂದು ಚಿಕಿತ್ಸಾ ಅವಧಿ ಆಗಿರುತ್ತೆ. ಮಧ್ಯಾಹ್ನ ಕೂತ್ಕೊಂಡ್ರೆ ಮತ್ತೆ ಸಂಜೆವರೆಗೆ ಹೇಳೋದೇ ಇಲ್ಲ.
ಹೇಳೋದಿಲ್ಲ.
ಅಂಥದ್ರಲ್ಲಂತೂ ಸಿಕ್ ಸಿವಿಯರ್ ಬ್ಯಾಕ್ ಪೇನ್ ಬರ್ತದೆ. ಮೂತ್ರವನ್ನು ನಾವು ಹಿಡಿದಿಟ್ಕೊಳ್ತೀವಲ್ಲ, ಅದನ್ನ ಬಸ್ತಿ.
ಹೌದು. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ನಾನಿವತ್ತು ಕುಂದಾಪುರ ತಾಲೂಕು ಚಿತ್ತೂರು ಹತ್ತಿರ ಇದ್ದೀನಿ. ನಿಮಗೆ ಚಿತ್ತೂರಿಂದ ಒಳಗಡೆ ಸ್ವಲ್ಪ ಒಳಗಡೆ ಆಲೂರು ರೋಡಲ್ಲಿ ಬಂದರೆ ನಿಮಗೆ Chithrakoota Ayurveda ಸಂಸ್ಥೆ ಸಿಗುತ್ತೆ. ಸೊ ಚಿತ್ರಕೂಟ ಆಯುರ್ವೇದದ ಬಗ್ಗೆ ನಾನು ಕಳೆದ ಅನೇಕ ಎಪಿಸೋಡ್ಗಳಲ್ಲಿ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಮಾಹಿತಿಯನ್ನು ಕೊಡುವಂಥ ಪ್ರಯತ್ನವನ್ನು ಡಾಕ್ಟರ್ Rajesh Bayari ಅವರಿಂದ ಮಾಡಿದ್ದೆ. ನಾನು ಯಾವಾಗಲೂ ಈ ಆಯುರ್ವೇದ ಅಥವಾ ನಮಗೇನಾದರೂ ಒಂದು ಡಿಸೀಸ್ ಇದ್ದರೆ ಅದನ್ನು ನ್ಯಾಚುರಲ್ ಆಗಿ ಕಡಿಮೆ ಮಾಡಿಕೊಳ್ಳೋದಕ್ಕೆ ಏನಾದರೂ ಸೂಕ್ತ ಸಲಹೆ ಮತ್ತು ಸೂಕ್ತ ವಿಧಾನ ಇದೆಯಾ ಅಂತ ಹುಡುಕಾಡ್ತಾ ಇರ್ತೀನಿ. ಹಾಗಾಗಿ ನನಗೆ ಸುಮಾರು ವರ್ಷಗಳಿಂದ ಡಾಕ್ಟರ್ Rajesh Bayari ಅವರು ಪರಿಚಯ. ಇವತ್ತು ಅವರ ಸಂಸ್ಥೆಯ ಒಳಗಡೆ ಬಂದಿದ್ದೀನಿ. ನನಗೆ ಒಬ್ಬರು ಪೇಷಂಟ್ ಜೊತೆಗೆ ಒಂದಿಷ್ಟು ಇಲ್ಲಿರುವಂಥ ಟ್ರೀಟ್ಮೆಂಟ್ಸ್ಗಳ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಇವತ್ತು ಅವರು ನನ್ನ ಜೊತೆ ಜಾಯ್ನ್ ಆಗಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಅವರನ್ನು ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸರ್, ಕಾರ್ಯಕ್ರಮ ಸ್ವಾಗತ.
ನಮಸ್ತೆ.
ಎಸ್, ಪದೇ ಪದೇ ನಾವು ಇಲ್ಲಿಗೆ ಬರ್ತಾ ಇರ್ತೀವಿ.
ಹೌದು,
ಆಗಾಗ ನಮ್ಮೂರಿಗೆಲ್ಲ ಬಂದಾಗ ನಮ್ಮ ಮನೆಯಿಂದ ಒಂದು ಆರೇಳು ಕಿಲೋಮೀಟರ್ ದೂರ ಅಷ್ಟೇ ಇದು. ಹಾಗಾಗಿ ಇದು ಈ ಈ ಸಂಸ್ಥೆಯ ಹುಟ್ಟಿನಿಂದ ನಂಗೆ ಇದ್ರ ಬಗ್ಗೆ ಗೊತ್ತು. ಸೊ ಹೌದು ಹೌದು ಹೌದು, ನಮ್ಮ ತಾಯಿಯವರು ಇಲ್ಲಿಗೆ ಬರ್ತಾ ಇದ್ರು.
ಖಂಡಿತವಾಗ್ಲು ನಿಮ್ಮ ಅಮ್ಮ ಮೊದಲು ಬರ್ತಾ ಇದ್ರು. ಹೌದು
ಸೊ ಈ ಸಲ ಇಲ್ಲಿಗೆ ಬಂದಾಗ ಯಾವುದಾದ್ರೂ ಒಂದಿಷ್ಟು ನಮಗೆ ಈಗ ಒಂದು ಒಂದು ಬ್ಯಾಕ್ ಪೇನ್ ಇದೆ ಅಂತ ಹೇಳಿದ್ರೆ ಅಥವಾ ಬೇರೆ ಬೇರೆ ಯಾವುದಾದ್ರೂ ಡಿಸೀಸ್ ಇದೆ ಅಂತ ಹೇಳಿದ್ರೆ ಅದಕ್ಕೆ ವಿದ್ದು ನಮ್ಮ ನಮ್ಮ ವೀಕ್ಷಕರಿಗೆ ಗೊತ್ತಾಗಲಿ ಆನ್ ಸ್ಕ್ರೀನೇ ನೀವು ಅದಕ್ಕೆ ಏನು ಟ್ರೀಟ್ಮೆಂಟ್ ಮಾಡ್ತೀರಾ ತೋರಿಸಿ ಅಂತ ನಾನು ನಿಮ್ಮನ್ನು ಕೇಳಿದಾಗ ಆಯಿತು ಬನ್ನಿ ಅಂತ ಹೇಳಿದ್ರಿ.
ಹೌದು.
ಸೊ ಈಗ ಇಲ್ಲಿ ಪೇಷಂಟ್ ಕೂಡ ಇಲ್ಲೇ ಮಲಗಿದ್ದಾರೆ. ಸೊ ಇಲ್ಲಿ ಏನೋ ಒಂದು ಟ್ರೀಟ್ಮೆಂಟ್ ನಡೀತಾ ಇತ್ತು, ಏನು ಅಂತ ಕೇಳಿದ್ದಕ್ಕೆ ಇದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡ್ತೀನಿ ಅಂದ್ರೆ, ಸರ್ ಇದೇನೀಗ ಆ್ಯಕ್ಚುಲಿ ಮಾಡ್ತಿರೋದು?
ಎಲ್ಲ ಕಟಿಬಸ್ತಿ ಅಂತೇಳಿ ಹೇಳಿ ಒಂದು ಚಿಕಿತ್ಸೆ.
ಓಕೆ, ಹಾಂ ಹಾಂ,
ಕಟಿ ಅಂತ ಹೇಳಿ ಹೇಳಿದ್ರೆ ಬ್ಯಾಕ್ ಅಂತ ಬರುತ್ತೆ, ಬಸ್ತಿ ಅಂತ ಹೇಳಿದ್ರೆ that which holds.
Okay okay okay
ಈಗ ಬಸ್ತಿ ಅಂದ್ರೆ ಈಗ ನಾವು ಆ ಬಸ್ತಿ ಅಂತ ಮೂಲ ವರ್ಡ್ ನಾವು ಸಂಸ್ಕೃತದಲ್ಲಿ ಹೋಗ್ತಾ ಹೋದ್ರೆ ಯುರಿನರಿ ಬ್ಲಾಡರ್ ಅಂತೇಳಿ ಬರ್ತದೆ.
ಓಕೆ, ಹಾಂ ಹಾಂ, Okay okay,
ಅಂದ್ರೆ that which hold for long time. ಅಲ್ಲಿ ಅಂದ್ರೆ ಮೂತ್ರವನ್ನು ನಾವು ಹಿಡಿದಿಟ್ಕೊಳ್ತೀವಲ್ಲ, ಅದನ್ನ ಬಸ್ತಿ ಸೊ ಇವತ್ತು ಇಲ್ಲಿ ಕಟಿಬಸ್ತಿ ಅಂತ ಹೇಳ್ತೇವೆ.
ಹೌದು, ಹಾಂ ಹಾಂ, ಕರೆಕ್ಟ್. ಹಾಂ.
ಅಂದರೆ ಸಾಧಾರಣವಾಗಿ ಈಗ ಬ್ಯಾಕ್ ಪೇನ್ ಇರ್ತದೆ.
ಹ್ಞೂ.
ಈ ಬ್ಯಾಕ್ ಪೇನ್ ಬೇರೆ ಎಲ್ಲ ಟ್ರೀಟ್ಮೆಂಟ್ಗಳಿರ್ತದೆ, ಇದೇ ಮೇಯ್ನ್ ಆಗಿರೋದಿಲ್ಲ.
ಓಕೆ. ಹಾಂ.
But it is fifty percent ಅಂದರೆ ಉಳಿದಿರುವಂಥದ್ದು ಒಂದಿಷ್ಟು ಫಿಫ್ಟಿ ಪರ್ಸೆಂಟ್ಗಳ ಒಂದು ರೋಲನ್ನು ಪಡ್ಕೊಳ್ತದೆ ಅಂತ ಹೇಳ್ಬೋದು.
ಓಕೆ. ಹಾಂ ಹಾಂ. ಇದೀಗ ಬ್ಯಾಕ್ ಪೇನ್ಗೆ ಸ್ಪೆಷಲ್ ಆಗಿ ಮಾಡುವಂಥದ್ದು.
ಹೌದು, ಬ್ಯಾಕ್ ಪೇನ್ಗೆ ಮಾಡಿರುವ ಮಾಡ್ತಾ ಇರುವಂತಹ ಸ್ಪೆಷಲ್ ಆದ ಟ್ರೀಟ್ಮೆಂಟ್.
ಓಕೆ. ಇದೀಗ ಲೋವರ್ ಬ್ಯಾಕ್ ಪೇನಾ ಅಥವಾ ಹೆಂಗೆ ಇದು? ಹಾಂ.
ಹಾಂ, ಲೋವರ್ ಬ್ಯಾಕ್ ಜನರಲ್ ಆಗಿ ಹೇಗೆ ಇವತ್ತು ಬ್ಯಾಕ್ ಪೇನ್ ಈಗ ಎಲ್ ತ್ರೀ ಎಲ್ ಫೋರ್ ಇರ್ಬೋದು, ಎಸ್ ಒನ್ ಅಲ್ಲಿ ಇರ್ಬೋದು, ಅಲ್ವಾ ಎಲ್ ಟು ಎಲ್ ತ್ರೀ ಅಲ್ಲಿ ಇರ್ಬೋದು, ಅಲ್ಲಿ ಸ್ಲಿಪ್ ಡಿಸ್ಕ್ ಇರ್ಬೋದು ಅಥವಾ ಪ್ರೊಲ್ಯಾಪ್ಸ್ ಇರ್ಬೋದು, ಡಿಹೈಡ್ರೇಟೆಡ್ ಡಿಸ್ಕ್ ಇರ್ಬೋದು.
ಹ್ಞೂ ಹ್ಞೂ ಹ್ಞೂ.
ಅಂತಹ ಕಂಪ ನರು ರೂಟ್ ಕಂಪ್ರೆಷನ್ ಆಗುವಂತಹ ಸಂದರ್ಭದಲ್ಲಿ ಇದಕ್ಕೆ ಬೇರೆ ಚಿಕಿತ್ಸೆಗಳ ಜೊತೆಗೆ, ಅಂದರೆ ಕೇವಲ ಕಟಿಬಸ್ತಿ ಅಂತ ಹೇಳಿ ಮಾತ್ರ ಅಲ್ಲ, ಬಟ್ ಇದು ಒನ್ ಆಫ್ the treatment ಆಗಿರುತ್ತೆ.
ಹಾಂ. ಹ್ಞೂ.
ಸೊ ಅಂಥ ಕಂಡೀಷನ್ಸಲ್ಲಿ ನಾವು ಈ ಬಸ್ತಿ ಚಿಕಿತ್ಸೆ ಅಂತ ಹೇಳಿದ್ರೆ ಗುದದ್ವಾರದ ಒಳಗಡೆ ಕೆಲವೊಂದು ಔಷಧಗಳನ್ನು ಕೊಡ್ತೀವಿ, ಪಂಚಕರ್ಮ ಚಿಕಿತ್ಸೆಗಳನ್ನು ಮಾಡ್ತೀವಿ, ಬಾಹ್ಯ ಉಪಕರ್ಮವಾಗಿ ಈ ಒಂದು ಚಿಕಿತ್ಸೆಯನ್ನು ಮಾಡ್ತೀವಿ.
ಓಕೆ. ಹಾಂ ಹಾಂ. ಓಕೆ.
ಇಲ್ಲಿ ಈ ರೀತಿಯಲ್ಲಿ ಕಟ್ಟೆ ರೀತಿಯಲ್ಲಿ ಕಟ್ಟಿಬಿಟ್ಟು ಇದಕ್ಕೆ ಎಣ್ಣೆಯನ್ನು ಹಾಕ್ತೀವಿ, ಎಣ್ಣೆಯನ್ನು ಬಿಸಿ ಮಾಡಿ ಹಾಕ್ತೀವಿ.
ಓಕೆ. ಹ್ಞೂ. ಹಾಂ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಂದು ಟೂ ತ್ರೀ ಮಿನಿಟ್ಸಲ್ಲಿ ಮತ್ತೆ ಪುನಃ ಎಣ್ಣೆಯನ್ನು ತೆಗಿತೀವಿ, ಬಿಸಿ ಮಾಡ್ತೀವಿ, ಮತ್ತೆ ಹಾಕ್ತೀವಿ.
ಹ್ಞೂ.
ಅಂದರೆ ಆ ಕನ್ಸಿಸ್ಟೆಂಟಾಗಿ ಒಂದು ಟೆಂಪ್ರೇಚರನ್ನು ಆ ಒಂದು ಏರಿಯಾದಲ್ಲಿ ಮೇಂಟೈನ್ ಮಾಡ್ತೇವೆ. So that ಆ್ಯಕ್ಚುಲಿ ಯಾಕೆ ನಮಗೆ ಬ್ಯಾಕ್ ಪೇನ್ ಬರುತ್ತೆ, ಉದಾಹರಣೆಗೆ ಕೂತ್ಕೊಂಡೇ ಇರ್ತೀರ ನೀವು, ಕೂತ್ಕೊಂಡೇ ಇದ್ದಾಗ ಆ ಮಸಲ್ಸ್ಗಳು ಸ್ಟಿಫ್ನೆಸ್ ಬರ್ತದೆ, ಅದಕ್ಕೆ ಲ್ಯಾಕ್ ಆಫ್ ಮೂವ್ಮೆಂಟ್ಸ್ ಇರ್ಬೋದು ಅಥವಾ ಪೋಸ್ಚರಲ್ ಪ್ರಾಬ್ಲಮ್ಸ್ ಇರ್ಬೋದು.
okay. ಹಾಂ. ಹ್ಞೂ. ಹೌದು. ಓಕೆ. ಹ್ಞೂ ಹ್ಞೂ ಹ್ಞೂ.
ಈಗ ನಾವು ಸ್ಟ್ರೈಟಾಗಿ ಕೂತ್ಕೊಳ್ಳುವಂತಹ ಬದಲು ಏನು ಮಾಡ್ತೀವಿ, ಹೀಗೋ ಹೀಗೋ ಏನೋ ಬೆಂಡ್ ಮಾಡಿ ರೀತಿಯಲ್ಲೋ ಹೆಂಗೆಂಗೋ ಕೂತ್ಕೊಂತೀವಿ.
ಹೌದು ಹೌದು, ಹೆಂಗೆಂಗೋ ಕೂತ್ಕೊಂತೀವಿ. ಹಾಂ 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 ಹಾಂ.
ಆಮೇಲೆ lack of exercise, ಯಾಕಂದರೆ ಮಸಲ್ಸು ರಿಲ್ಯಾಕ್ಸ್ ಆಗಬೇಕು, ಸ್ಟ್ರೆಂಥನಿಂಗ್ ಆಗಬೇಕಂತ ಹೇಳಿದ್ರೆ ಆ ಮಸಲ್ಸಿಗೆ ಎಕ್ಸಸೈಸ್ ಬೇಕೇ ಬೇಕು.
Okay okay
ಸೊ ಇವತ್ತು ಆ ಪ್ರಾಪರ್ ಆದ ಎಕ್ಸಸೈಸ್ ಯಾರೂ ಮಾಡಲ್ಲ, ಒಂದಿಷ್ಟು ಜನ ಮಾಡ್ತಾರೆ, ಯಾರೂ ಮಾಡಲ್ಲ ಅಂತ ಹೇಳಲ್ಲ, ಒಂದಿಷ್ಟು ಜನ ಮಾಡ್ತಾರೆ, ಒಂದಿಷ್ಟು ಜನ ಮಾಡೋದೇ ಇಲ್ಲ ಎಕ್ಸಸೈಸ್.
ಓಕೆ ಓಕೆ. ಮಾಡಲ್ಲ. ಅಲ್ಲೂ ಕೂಡ ಕೆಲವೊಂದು ಪ್ರೊಸೀಜರ್ಗಳನ್ನು ಫಾಲೋ ಮಾಡಲ್ಲ.
ಹಾಂ, ಮಾಡಲ್ಲ, ರಾಂಗ್ ಆದಂತಹ ಎಕ್ಸಸೈಸ್ಗಳಿರ್ಬೋದು, ಅದನ್ನೆಲ್ಲ ಮಾಡ್ತೀವಿ.
ಎಸ್ ಎಸ್ ಎಸ್. ಹೌದು. ಹ್ಞೂ ಹ್ಞೂ. ಓಕೆ ಓಕೆ.
ಆವಾಗ ಈ ಬ್ಯಾಕ್ ಪೇನ್ಗಳು ಬರ್ತದೆ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಈ ಒಂದು ಕಟಿಬಸ್ತಿ ಅನ್ನುವಂಥ ಚಿಕಿತ್ಸೆ ಉತ್ತಮವಾದಂತಹ ಒಂದು ಫಲಕಾರಿಯಾಗಿರ್ತದೆ, ಒಳ್ಳೆ ರಿಸಲ್ಟ್ಸನ್ನು ನಿಮಗೆ ನೋಡಲಿಕ್ಕೆ ಸಾಧ್ಯ ಇದೆ.
ಓಕೆ.
ಇಲ್ಲಿ ಅವರು
ಒಂದು ಕಟ್ಟೆಯ ರೀತಿಯಲ್ಲಿ ಕಟ್ಟಿದ್ರು.
ಕಟ್ಟೆ ರೀತಿಯಲ್ಲಿ, ಹೌದು, ಇದು
ಸೊ ಇದು ಇದು ಒಂದೇ ಸಲ ತಗೊಳ್ಳೋದಾ ಅಥವಾ ಪದೇ ಪದೇ ಇದನ್ನು ತಗೋಬೇಕಾ ಹೆಂಗೆ?
ಹಾಂ ಇದನ್ನು ಜನರಲ್ ಆಗಿ ನಾವು seven days five days continue daily around forty minutes ಈ ಒಂದು ಥೆರಪಿ ಇರ್ತದೆ.
ಹಾಂ, continue. okay. ಇಲ್ಲಿ
ನಲವತ್ತು ನಿಮಿಷದ ಒಂದು ಚಿಕಿತ್ಸಾ ಅವಧಿ ಆಗಿರ್ತದೆ ಇದು.
ಓಕೆ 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 ಓಕೆ.
ಜಸ್ಟ್ ಒಂದು ಒಂದ್ಸತಿ ಹೀಗೆ ಕಟ್ಟೆ ಬಟ್ಟೆ ಏನು ಮಾಡಿದರೆ ಇಲ್ಲ, ಮತ್ತು ಅದಕ್ಕೆ ಸ್ಪೆಸಿಫಿಕ್ ಆದ ಆಯಿಲ್ ಸಹ ಅಷ್ಟೇ ಮುಖ್ಯ ಆಗಿರ್ತದೆ. ಈಗ ಧನ್ವಂತರಂ ತೈಲ, ಸಾಚಾರಾದಿ ತೈಲ, ಮಾವಿಷ ಗರ್ಭ ತೈಲ, ಮುರಿವೆಣ್ಣಂ, ಹಾಗೆ ಬೇರೆ ಬೇರೆ ರೀತಿಯ ಎಣ್ಣೆಗಳು ಆಯಿಲ್ ಇದರಲ್ಲಿ ಯೂಸ್ ಮಾಡ್ತೀವಿ.
ಓ ಹೋ ಹೋ. ಹಾಂ. ಓಕೆ.
ಎಲ್ಲ ನೋವಿಗೂ ಒಂದೇ ರೀತಿಯ ಎಣ್ಣೆ ಖಂಡಿತವಾಗ್ಲೂ ಯೂಸ್ ಆಗೋದಿಲ್ಲ.
ಹಾಂ
ಸೊ ಅದಕ್ಕೆ ಬೇರೆ ಬೇರೆ ಆದಂತಹ ಎಣ್ಣೆಗಳು ಅದಕ್ಕೆ ಇರ್ತದೆ.
ಹಾಂ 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 ಹಾಂ.
ಸೊ ಅದೇ ಅದಕ್ಕೆ ಬೇಕಾಗಿರುವಂತಹ ಎಣ್ಣೆಯನ್ನು ಯೂಸ್ ಮಾಡುವಂಥದ್ದು ಸಹ ಅಷ್ಟೇ ಮುಖ್ಯ ಆಗಿರ್ತದೆ.
ಓಕೆ ಓಕೆ.
ಹಾಂ ಹಾಂ ಹಾಂ
ಸೊ ಇದನ್ನ ಈಗ ಅವರು ಈ ರೀತಿಯಲ್ಲಿ ಕಟ್ಟೆಯನ್ನು ಕಟ್ಟಿದ್ದಾರೆ ಜನರಲ್ ಆಗಿ.
ಹ್ಞೂ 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 ಹೌದು. ಈಗ ಇದ್ರೊಳಗಡೆ ಎಣ್ಣೆಯನ್ನು ಹಾಕ್ತಾರೆ, ಅದು ಬಿಸಿ ಎಣ್ಣೆ ಇರುತ್ತೆ.
ಹೌದು ಹೌದು, ಹಾ, ಅಂದ್ರೆ ಅವರು ಹೋಲ್ಡ್ ಮಾಡೋ ಎಷ್ಟು ಹೋಲ್ಡ್ ಮಾಡ್ಲಿಕ್ಕೆ ಆಗತ್ತೆ ಬಿಸಿ ಅವ್ರು ಕೇಳ್ತಾರೆ.
ಇವ್ರಿ ಹಾಂ ಹಾಂ
ಪೇಷಂಟ್ ಕೇಳಿ ಎಷ್ಟು ಅವರಿಗೆ ಬಿಸಿಯನ್ನ ಟಾಲರೇಟ್ ಮಾಡ್ಲಿಕ್ಕೆ ಆಗುತ್ತೆ ಅಷ್ಟು ಬಿಸಿ ಮಾಡಿ ಆ ಎಣ್ಣೆನ ಹಾಕ್ತಾರೆ.
ಓಕೆ.
ಆ ಎಣ್ಣೆನ ಹೀಟ್ ಮಾಡುವಾಗಲೂ ಈಗ ನೀವು ನೋಡಿ ಅಲ್ಲಿ ಅವರು ಯಾವುದೇ ಕಾರಣಕ್ಕೂ ಡೈರೆಕ್ಟ್ ಆಗಿ ಹೀಟ್ ಮಾಡೋದಿಲ್ಲ, ಇಂಡೈರೆಕ್ಟ್ ಹೀಟ್ ಮಾಡ್ತಾರೆ. ಅಂದ್ರೆ ಅಲ್ಲಿ ನೋಡಿ ಆ ಬಿಸಿ, ಹೌದು ಹೌದು ಹೌದು
ಹೆಂಗೆ ಅದು? ಓಹ್, ಇಲ್ಲೇ ಮಾಡ್ತಿದ್ದಾರಲ್ಲ. ಹಾಂ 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 ಇದೇನು ಇದು ಕಾವಲಿನಾ?
ಹಾ, ಅದರಲ್ಲಿ ನೀರು ಹಾಕಿ ಇಟ್ಟಿರ್ತೀವಿ.
ಓಕೆ.
ಸೊ ಆ ನೀರಿನಲ್ಲಿ ಎಣ್ಣೆಯನ್ನ ಇಟ್ಟು, ಅಂದ್ರೆ ಅದು
ಓ, ಕಾವಲಿ ಮೇಲ್ಗಡೆ ನೀರು ಹಾಕಿದ್ದದು.
ಹೌದು ನೀರು ಹಾಕಿದ್ದು, ಆ ನೀರಿನಲ್ಲಿ ಈಗ ಅವರು ಎಣ್ಣೆಯನ್ನ ಇಟ್ಟಿದ್ದಾರೆ.
ಹಾಂ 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 ಅಂದರೆ ಸಿಕ್ಕಾಪಟ್ಟೆ ಬಿಸಿ ಆಗ್ಬಿಟ್ರೆ ಸುಟ್ಟೋಗುತ್ತೆ.
ಆ ಅದೊಂದು ಒಂದೇ ಇಂಡೈರೆಕ್ಟ್ ಹೀಟ್ ಮಾಡೋದು ಆ ಉದ್ದೇಶಕ್ಕೆ ಮಾತ್ರ ಅಲ್ಲ.
ಹಾಂ ಹಾಂ ಹ್ಞೂ
ಏನಾಗತ್ತೆ ಅಂತ ಹೇಳಿದ್ರೆ ಅದರ ಮಾಲಿಕ್ಯೂಲ್ಸ್ಗಳು ಡೈರೆಕ್ಟ್ ಹೀಟಿಗೂ ಇಂಡೈರೆಕ್ಟ್ ಹೀಟಿಗೂ ತುಂಬ ವ್ಯತ್ಯಾಸಗಳಾಗುತ್ತೆ.
ಓ ಹೋ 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 ಹೋ
ಒಂದ್ಸತಿ ಆಯಿಲ್ ಪ್ರಿಪರೇಷನ್ ಆಯಿತು ಅಂತ ಹೇಳಿ ಹೇಳಿದ್ರೆ ಅದರ ಅದು ಆ ಅದರ ಎಷ್ಟೋ ಔಷಧಿಯ ಆ ಗಿಡಮೂಲಿಕೆಗಳಲ್ಲಿರುವಂತಹ ಔಷಧಿಯ ಗುಣಗಳು, ಆಕ್ಟಿವ್ ಪ್ರಿನ್ಸಿಪಲ್ಸ್ಗಳು ಏನಿರ್ತದೆ ಅದು ಆ ಎಣ್ಣೆಗೆ ಟ್ರಾನ್ಸ್ಫರ್ ಆಗಿರ್ತದೆ.
ಹಾಂ ಹ್ಞೂ ಹ್ಞೂ
ನಾವು ಅದು ಡೈರೆಕ್ಟ್ ಹೀಟ್ ಮಾಡಿದರೆ ಒಂದು ವೇಳೆ ಆ ಎಣ್ಣೆನ ಹೀಗೆ ಡೈರೆಕ್ಟಾಗಿ ಬೆಂಕಿ ಹಿಡಿದ್ರೆ, ಬೆಂಕಿಗೆ ಇಟ್ಟು ಅದನ್ನು ಮತ್ತೆ ಪುನಃ ಯೂಸ್ ಮಾಡಿದ್ರೆ ಅದರ ಆ ಮಾಲಿಕ್ಯೂಲ್ಸ್ಗಳು ಚೇಂಜ್ ಆಗಿಬಿಡುತ್ತೆ, ಆಕ್ಟಿವ್ ಪ್ರಿನ್ಸಿಪಲ್ಗಳು ಚೇಂಜ್ ಆಗಿಬಿಡುತ್ತೆ.
ಓಕೆ. ಹಾಂ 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 ಓಕೆ.
ಸೊ ಆ ಎಫೆಕ್ಟಿವ್ ರಿಸಲ್ಟ್ಸ್ಗಳು ಕಡಿಮೆ ಆಗುತ್ತೆ. ಹಾಗಾಗಿ ಈ ರೀತಿಯ ನಾವು ಇಂಡೈರೆಕ್ಟ್ ಹೀಟ್ ಮಾಡಿ ಅದನ್ನೀಗ ಬಿಸಿ ಆಯಿತು ಅನ್ಸುತ್ತೆ.
ಹಾಂ
ಸೊ ಅದನ್ನ ಈಗ ತೆಗೆದು ಇಲ್ಲಿ ಹಾಕ್ತಾರೆ ಈಗ.
ಓಕೆ ಓಕೆ. ನೋಡಿ ವೀಕ್ಷಕರೇ, ಸೊ ಇದುವರೆಗೂ ಈ ಥರ ಕಟಿ ಬಸ್ತಿ ಚಿಕಿತ್ಸೆಯನ್ನು ನಾವಂತೂ ತೋರಿಸಿರಲಿಲ್ಲ. ಸೊ ಇದೇ ಮೊದಲ ಬಾರಿಗೆ ನಿಮ್ಮ ಮುಂದೆ Onscreen ಇದನ್ನು ತೋರಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಕಂಪ್ಲೀಟ್ಲಿ ಆಯಿಲನ್ನು ಫಿಲ್ ಮಾಡ್ತೀರಾ ಆ ಕಟ್ಟೆ ಒಳಗಡೆ?
ಹಾ ಹೌದು, ಇಷ್ಟು ಅವರ ಇದನ್ನಂತ ಇಷ್ಟು ಪೋರ್ಷನ್ ಅಂತದ್ದು ನೋಡಿ.
ಹಾಂ. ಈಗ ಸಪೋಸ್ ಅವರು ತುಂಬ ಬಿಸಿ ಆಗ್ತಿದೆ ಬಿಸಿ ಆಗಿದೆ ಅಂದರೆ ಅವರೇ ಹೇಳ್ತಾರೆ, ಆವಾಗ ಸ್ಟಾಪ್ ಮಾಡ್ತೀರಿ.
ಹಾ ಹೇಳ್ತಾರೆ ಹೇಳ್ತಾರೆ ಸ್ಟಾಪ್ ಮಾಡ್ತಾರೆ. ಹಾಂ,
ಓಕೆ ಓಕೆ ಹಾಂ ಎಸ್ ಹಾಂ
ಸೊ ಹೀಗೆ ಮಾಡಿಬಿಟ್ಟು ಒಂದು ಟೂ ತ್ರೀ ಮಿನಿಟ್ಸ್ ಆ ಟೆಂಪ್ರೇಚರ್ನ ಅಲ್ಲಿಗೆ ನಾವು ಅದನ್ನು ಹಾಗೆ ಅದು ಅಬ್ಸಾರ್ಬ್ ಆಗುತ್ತೆ.
ಹಾಂ
Skin is the largest absorbing organ in our body.
yes
ಈಗ ನಾವು ಹೇಳ್ತೀವಿ ಕರಳಲ್ಲೇ ಅಬ್ಸಾರ್ಬ್ ಆಗೋದು ಅಂತ, ಇಲ್ಲ, skin is the largest absorbing organ in our body.
Okay okay ಎಸ್ ಹೌದು ಹಾಂ Okay okay. ಇದೀಗ ಸಿಕ್ಕಾಪಟ್ಟೆ ಬ್ಯಾಕ್ ಪೇನ್ ಇರುತ್ತೆ, ತಡ್ಕೊಳಕ್ಕಾಗದೇ ಇರೋಷ್ಟು ನೋವಿರುತ್ತೆ, ಅಂಥವರಿಗೂ ಈ ಚಿಕಿತ್ಸೆ ಫಲಕಾರಿ ಆಗುತ್ತಾ?
ಮಾಡ್ತೀವಿ ಖಂಡಿತ, ಹೌದು ಖಂಡಿತವಾಗ್ಲೂ ಮಾಡ್ತೀವಿ.
ಹಾಂ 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 ಹಾಂ
ಯಾಕಂದ್ರೆ ಬ್ಯಾಕ್ ಪೇನ್ ಯಾಕೆ ಬರುತ್ತೆ ಅಂತ ಹೇಳಿ ಹೇಳಿದ್ರೆ ಈ ಸೈಡ್ಸ್ ಅಲ್ಲಿರುವಂತಹ ಮಸಲ್ಸ್ಗಳ stiffness one of the major reason ಆಗಿರುತ್ತೆ.
ಹಾಂ
ಆ ಮಸಲ್ಸ್ಗಳು ಹೇಗೆ ಟೈಟ್ ಆಗಿರ್ಬೇಕು ಅಥವಾ ಯಾವ ರೀತಿಯಲ್ಲಿ ಕೆಲಸ ಮಾಡಿರ್ಬೇಕು ಅದು ಮಾಡೋದಿಲ್ಲ ಆಗುತ್ತೆ.
ಓಕೆ ಹಾಂ ಹಾಂ ಹಾಂ
ಸ್ಟಿಫ್ನ ಐದರ್ ಸ್ಟಿಫ್ನೆಸ್ ಜಾಸ್ತಿ ಆಗಿರುತ್ತೆ, ಹ್ಮ್ ಸೊ ಅಥವಾ ರಿಲ್ಯಾಕ್ಸೇಷನ್ ಆಗೋದೇ ಇಲ್ಲ.
ಓಕೆ ಓಕೆ ಹಾಂ ಹಾಂ ಓಕೆ ಹ್ಞೂ ಹ್ಞೂ
ಅಂತಹ ಕಂಡೀಷನ್ಸ್ ಅಲ್ಲಿ ಇದು ಮಾಡಿದಾಗ ತುಂಬ ಚೆನ್ನಾಗಿ ರಿಸಲ್ಟ್ಸ್ಗಳು ಬರ್ಲಿಕ್ಕೆ ಸಾಧ್ಯ ಇದೆ.
ಹ್ಞೂ Super super. Suppose ಈಗ ಇಲ್ಲಿ ಪೇಯ್ನ್ ಇತ್ತು ಅವ್ರಿಗೆ, ನೀವು ಇಲ್ಲಿ ಮಾಡಿದ್ರ, ಸಪೋಸ್ ಇಲ್ಲೆಲ್ಲಾದರೂ ಪೇಯ್ನ್ ಇದ್ದು ಆ ಥರ ಏನಾದರೂ ಆದರೆ? ಹಾಂ
ಹಾ, ಈಗ ಈ ಪ್ರದೇಶದಲ್ಲಿ ಏನಾದರೂ ಇದ್ದದಿದ್ರೆ, ಸರ್ವೈಕಲ್ ರೀಜನ್ ಅಲ್ಲಿ ಅಥವಾ ಕುತ್ತಿಗೆ ನೋವು ಆ ರೀತಿಯಲ್ಲಿ ಇದ್ದದಿದ್ರೆ ಇಲ್ಲೇ ಅದೇ ರೀತಿಯ ಕಟ್ಟೆಯನ್ನು ಇಲ್ಲಿ ಕಟ್ತೀವಿ.
ಹಾಂ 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 ಓಕೆ.
ಅಥವಾ ಇಲ್ಲಿ ಪೇನ್ ಇದ್ದರೆ ಇಲ್ಲೇ ಈ ರೀತಿಯ ಕಟ್ಟೆಯನ್ನು ಕಟ್ತೀವಿ.
ಹ್ಞೂ
ಒಂದು ವೇಳೆ ಈ ನೋವು ಕಾಲಲ್ಲಿದ್ರೂ the root cause ಅನ್ನುವಂಥದ್ದು ಇಲ್ಲೇ ಆಗಿರ್ತದೆ.
ಹಾಂ
ಅದು ಈ ನೋವು ರೇಡಿಯೇಟಿಂಗ್ ಪೇನ್ ಇರ್ತದೆ.
ಓಕೆ.
ಅಂದ್ರೆ ಈಗ ರೈಟ್ ಲೆಗ್, ಹೌದು, ಹಾ, ಅಂದ್ರೆ ಇಲ್ಲಿಂದ ಒಂದು ನರು ಎರಡೂ ಕಾಲುಗಳಿಗೆ ಹೀಗೆ ಹೋಗ್ತದೆ, L two L three L ಹೀಗೆ ಹೋಗ್ತದಲ್ಲ.
ಹಾಂ, ನರ್ವ್ಸ್. ಹಾಂ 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 ಹೌದು. ಹಾಂ ಓಕೆ.
ಸೊ ಅದರ ರೂಟ್ ಕಾಸ್ ಅನ್ನುವಂಥದ್ದು ಇಲ್ಲೇ ಇರ್ತದೆ. ಪೇಯ್ನ್ ಅವರಿಗೆ ಇಲ್ಲಿನೋ ಇಲ್ಲಿನೋ ಕಾಣಿಸ್ತಾ ಇದ್ರು ರೂಟ್ ಕಾಸ್ ಇಲ್ಲೇ ಇರ್ತದೆ.
ಹಾಂ ಓಕೆ. ಹಾಂ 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 ಹಾಂ
ಹಾಗಾಗಿ ಇದನ್ನ ಸಯಾಟಿಕಾ ಅಂತ ಎಲ್ಲ ಹೇಳ್ತೀವಲ್ಲ, ಹಾ, sciatica ಅಂತ ಹೇಳಿ ಹೇಳಿದ್ರೆ ಅದರ ರೂಟ್ ಕಾಸ್ ಪ್ರಾರಂಭ ಆಗೋದು ಇಲ್ಲಿಂದ ಆಕ್ಚುಲಿ.
yes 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 correct correct. ಯಾವಾಗಲೂ ನಾವು ನಮ್ಮ ಬ್ಯಾಕ್ ಇದನ್ನು ಕರೆಕ್ಟಾಗಿ ಇಟ್ಕೋಬೇಕು.
ಕರೆಕ್ಟಾಗಿ ಇಟ್ಕೋಬೇಕು.
ಎಸ್, ಬೆನ್ನು ಮೂಳೆ ಅಂತ ಏನು ಹೇಳ್ತೀವಿ ಅದನ್ನು ಕರೆಕ್ಟಾಗಿ ಇಟ್ಕೋಬೇಕು. ಇಲ್ಲ ಅಂತ ಹೇಳಿದ್ರೆ ಇಲ್ಲೂ ನೋವು ಬರ್ಬೋದು, ಇಲ್ಲೂ ನೋವು ಬರ್ಬೋದು, ಅಲ್ಲೂ ನೋವು ಬರ್ಬೋದು, ಎಲ್ಲದಕ್ಕೂ ಒಂದೇ ರೂಟ್ ಅದು.
ಅದು ಈ ನಿಮ್ಮ ಕಾರಲ್ಲಿ ಅಲೈನ್ಮೆಂಟ್ ಇದ್ದ ಹಾಗೆ ಈ ಸ್ಪೈನ್ ಇದು ಅಲೈನ್ಮೆಂಟ್ ಸರಿ ಇದೆ ಅಂತ ಹೇಳಿ ಹೇಳಿದ್ರೆ ನಿಮ್ ನಾಲ್ಕು ವೀಲ್ಗಳು ಚೆನ್ನಾಗಿರ್ತದೆ.
ಹಾಂ ಕರೆಕ್ಟ್. ಹಾಂ ಹೌದು
ಇಲ್ಲ ಅಲೈನ್ಮೆಂಟ್ ಹೋಯ್ತು ಅಂತ ಹೇಳಿದಾಗ ಒಂದು ವೀಲ್ ಕಿತ್ಕೊಂಡು ಹೋಗ್ಬಿಡುತ್ತೆ. ನೋಡಿ, ಕೆಲವೊಂದು ಎಷ್ಟೋ ಜನರು ನೋಡಿ, ಒಂದು ಚಪ್ಪಲಿ ತುಂಬಾ ಸವಿತದೆ, ಇನ್ನೊಂದು ಚಪ್ಪಲಿ ಸವಿಯೋದೇ ಇಲ್ಲ.
ಅಲ್ವಾ? ಹಾಂ ಕರೆಕ್ಟ್. ಸವಿಯೋದಿಲ್ಲ.
ಯಾಕಂದ್ರೆ ಅವ್ರ ಅಲೈನ್ಮೆಂಟ್ ಅಲ್ಲಿ ಬ್ಯಾಲೆನ್ಸಿಂಗ್ ಸರಿ ಇಲ್ಲ ಅಂತ ಹೇಳಿ ಹೇಳಿ, ಅಂದ್ರೆ ಅವರ ಬಾಡಿ ಅಲೈನ್ಮೆಂಟ್ ಸರಿ ಇಲ್ಲ ಅಂತ ಹೇಳಿ ಹೇಳಿ ಅರ್ಥ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾಂ ಕರೆಕ್ಟ್ ಕರೆಕ್ಟ್. ಎಲ್ಲೋ ಒಂದು ಕಡೆ ಈ ಥರ ಬ್ಯಾಕ್ ಪೇನ್ ಬರೋದಕ್ಕೆ ನಮ್ಗೆ ಈ ಹೊಟ್ಟೆ ಬರೋದು ಕೂಡ ಕಾರಣ ಆಗ್ಬೋದಲ್ವಾ?
ಎಸ್, ಅಫ್ಕೋರ್ಸ್ ಒಬೆಸಿಟಿ ಇರ್ಬೋದು ಅಥವಾ ಸೆಂಟ್ರಲ್ ಒಬೆಸಿಟಿ ಅಂತ ಏನು ನಾವು ಕರಿತೀವಲ್ಲ, ಅದು ಸಹ ಹೇಳ್ಕೊಂಡಿರ್ತದೆ.
ಹ್ಞೂ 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 ಹಾಂ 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 ಹೊಟ್ಟೆ ಇಳ್ಕೊಂಡಿರುತ್ತೆ ಕೆಲವ್ರದ್ದು, ದೊಡ್ಡದಾಗಿರುತ್ತೆ. ಹಾಂ ಹೊಟ್ಟೆ ಬಂದಿದೆ ಅಂತ ಖುಷಿ ಪಡ್ತಾರೆ.
ಹೌದು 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 ಹೌದು,
ಆ್ಯಕ್ಚುಲಿ ಅದು ತುಂಬ ಡೇಂಜರ್ ಅದು.
ತುಂಬ ಡೇಂಜರ್ ಆಗಿರ್ತದೆ.
ಹಾಂ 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 ಹ್ಞೂ
ಆಮೇಲೆ ಸಿಟ್ಟಿಂಗ್ ಲಾಂಗ್ ಸ್ಟ್ಯಾಂಡ್, ಅವ್ರು ಏನು ಬೆಳಗ್ಗೆ ಕೂತ್ಕೊಂಡ್ರೆ ಮಧ್ಯಾಹ್ನದವರೆಗೆ ಏಳೋದೇ ಇಲ್ಲ.
okay.
ಮಧ್ಯಾಹ್ನ ಮತ್ತೆ ಎಸ್ಪೆಷಲಿ ಬ್ಯಾಂಕ್ ಎಂಪ್ಲಾಯೀಸ್ಗಳು ಅಥವಾ I T ಪೀಪಲ್ಗಳು ಮಧ್ಯಾಹ್ನ ಕೂತ್ಕೊಂಡ್ರೆ ಮತ್ತೆ ಸಂಜೆವರೆಗೆ ಏಳೋದೇ ಇಲ್ಲ.
Yes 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 ಹೇಳೋದಿಲ್ಲ.
ಅಂಥದ್ರಲ್ಲಂತೂ ಸಿಕ್ ಸಿವಿಯರ್ ಬ್ಯಾಕ್ ಪೇನ್ ಬರ್ತದೆ.
ಹಾಂ
ಸೊ ಅದಕ್ಕೆ ಅಂತಹ ಕಂಡೀಷನ್ಸ್ಗಳೆಲ್ಲ ಇದು ಭಾಳಷ್ಟು ಉಪಕಾರಿಯಾಗಿರುವಂಥ ಟ್ರೀಟ್ಮೆಂಟ್. ಇದು ಸಾಧಾರಣವಾಗಿ ಸೆವೆನ್ ಡೇಸ್ ಮಿನಿಮಮ್ ಈ ಟ್ರೀಟ್ಮೆಂಟನ್ನು ತಗೊಳ್ಳಿಕ್ಕೆ ಅಡ್ವೈಸ್ ಮಾಡ್ತೀವಿ.
ಹ್ಞೂ ಹ್ಞೂ
ಇದರೊಟ್ಟಿಗೆ ಬೇರೆ ಬೇರೆ ಚಿಕಿತ್ಸೆಗಳು ಸಹ ಅವಶ್ಯಕತೆ ಇದೆ.
ಎಸ್.
ಕೇವಲ ಕಟಿಬಸ್ತಿ ಮಾತ್ರ ಮಾಡಿಕೊಂಡ್ರೆ ಪೇನ್ ಅಷ್ಟು ಟೆಂಪರವರಿ ಆಗಿರ್ತದೆ, not the permanent.
ಹಾಂ ಓಕೆ Okay.
ಪರ್ಮನೆಂಟಿಗೆ ಬೇರೆ ಚಿಕಿತ್ಸೆಗಳು ಇದರೊಟ್ಟಿಗೆ, ಹಾಂ, ಅದಕ್ಕೆ ಸಂಬಂಧಪಟ್ಟಿರುವಂಥ ಎಲ್ಲ ಚಿಕಿತ್ಸೆಗಳು ಇಲ್ಲಿ ಸಿಗುತ್ತೆ.
ಇದು ಆ ಬೇರೆ ಚಿಕಿತ್ಸೆಗಳು ಇಲ್ಲಿ ಸಿಗುತ್ತಾ? ಓಕೆ ಓಕೆ. ಹಾಂ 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 ಎಸ್ ಎಸ್ ಎಸ್. ಇದು ಒಂದೇ ಅಲ್ಲ, ಇದ್ರ ಜೊತೆಗೆ ಇಲ್ಲಿಗೆ ಬಂದು ಉಳ್ಕೊಂಡ್ರೆ ಬೇರೆ ಬೇರೆ ಚಿಕಿತ್ಸೆಗಳು ಕೂಡ ಸಿಗುತ್ತೆ.
ಹೌದು
ಅಂದರೆ ಟೋಟಲಿ ಒಂದು ಬ್ಯಾಕ್ ಪೇನ್ ಇದ್ದರೆ ಆತ ಕಂಪ್ಲೀಟ್ ಆಗಿ ಅದನ್ನು ನಿವಾರಣೆ ಮಾಡಿಕೊಂಡು ಹೋಗುವಂಥ ಒಂದು ಅವಕಾಶ ಇದೆ ಅಲ್ವಾ?
ಹೌದು, ನೀವು ಅವಕಾಶ ಹಾಂ ಸರಿ, ಖಂಡಿತ
ಎಸ್ ಎಸ್ ಎಸ್. ನೋಡಿ ವೀಕ್ಷಕರೇ, ಯಾರಾದರೂ ಈ ಥರ ಬ್ಯಾಕ್ ಪೇಯ್ನನ್ನು ಹೊಂದಿದ್ರೆ ಅಥವಾ ನಿಮ್ಮವ್ರು ಯಾರಾದರೂ ಈ ನೋವಿಂದ ಬಳಲ್ತಾ ಇದ್ದರೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಕಟಿ ಬಸ್ತಿಯನ್ನು ಮೊದಲ ಬಾರಿಗೆ Onscreen ತೋರಿಸುವಂಥ ಪ್ರಯತ್ನವನ್ನು ಮಾಡಿದ್ದೀವಿ. ಅದರ ಉಪಯೋಗ ಏನು, ಅದರ ರಿಸಲ್ಟ್ ಎಷ್ಟಿದೆ, ಅದೆಲ್ಲದರ ಬಗ್ಗೆ ಡಾಕ್ಟರ್ ಈಗಾಗಲೇ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸರ್, ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ಪ್ರೊವೈಡ್ ಮಾಡಿರ್ತೀನಿ.
ಖಂಡಿತ
ಯಾರಾದರೂ ಇಲ್ಲಿ ಬರೋದಿದ್ರೆ ಅಥವಾ ಈ ನೇಚರ್ ಜೊತೆ ಇಲ್ಲೊಂದು ಸುಮಾರು ಎಕರೆ ಜಾಗದಲ್ಲಿ ಒಂದು ಚಿತ್ರಕೂಟ ಇರುವಂಥದ್ದು, ಸೊ ಸುತ್ತಲೂ ಪರಿಸರ ಇದೆ, ವರಾಂಡ ಪೂರ್ತಿ ತಿರುಗಾಡ್ಕೊಂಡು ಹೋಗ್ಬೋದು. ಸೊ ಒಂದ್ಸಲ ಇಲ್ಲಿಗೆ ಬರ್ಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟರಿ. ಸೊ ಮುಂದಿನ ಎಪಿಸೋಡಲ್ಲಿ ಬೇರೆ ಇನ್ನೊಂದು ಯಾವ್ದಾದ್ರು ಟ್ರೀಟ್ಮೆಂಟ್ ಬಗ್ಗೆ ನಾವು ತಿಳಿಸೋ ಪ್ರಯತ್ನ ಮಾಡೋಣ.
ಖಂಡಿತವಾಗ್ಲೂ.
ಸೊ ಅಲ್ಲಿವರೆಗೂ ನಮ್ಮ ಹೆಗ್ಗದ್ದೆ ಸ್ಟುಡಿಯೋನ ಎಲ್ಲರೂ ನೋಡ್ತಾ ಇರಿ. Thank you, thank you so much ಡಾಕ್ಟ್ರೆ.
Thank you.
So ಇದು ಈ ಹೊತ್ತಿನ ವಿವರಣೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ನಾವು ಇದನ್ನು Onscreen ತೋರಿಸ್ಬೇಕು ಅಂತಲೇ ಇವತ್ತು ಇಲ್ಲಿಗೆ ಬಂದ್ವಿ. ಅದನ್ನು ತೋರಿಸುವ ಪ್ರಯತ್ನ ಇವತ್ತಿನ ವಿಡಿಯೋದಲ್ಲಿ ಆಯಿತು. Stay tune Heggadde studio.